ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academyಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇಂದಿನ ಮೊದಲ ಪ್ರಶ್ನೆ 661. ಅತಿದೊಡ್ಡ ಹೂ ಹೊಂದಿರುವ ಸಸ್ಯ? ಸರಿಯಾದ ಉತ್ತರ ರೆಪ್ಲಿಸಿಯಾ. ಇದು ಅತಿದೊಡ್ಡ ಹೂವನ್ನು ಹೊಂದಿರುವ ಸಸ್ಯ. ಪ್ರಶ್ನೆ 662. ಕೀಟಗಳಿಂದ ಉಂಟಾಗುವ ಪರಾಗಸ್ಪರ್ಶ ಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಎಂಟಮೋಫಿಲಿ. ಪ್ರಶ್ನೆ 663. ಪಕ್ಷಿಗಳಿಂದ ಉಂಟಾಗುವ ಪರಾಗಸ್ಪರ್ಶ ಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಆರ್ನಿಥೋಫಿಲಿ. ಪ್ರಶ್ನೆ 664. ಕ್ವಿನೈನನ್ ಪಡೆಯುವುದು ಸಸ್ಯದ ಈ ಭಾಗ. ಸರಿಯಾದ ಉತ್ತರ ಕಾಂಡದ ತೊಗಟೆ. ಪ್ರಶ್ನೆ 665. ಸಮುದ್ರದಲ್ಲಿ ದೊರೆಯುವ ಹಾಗೂ ಗಳಗಂಡ ಕಾಯಿಲೆ ನಿವಾರಣೆಗೆ ಬೇಕಾದ ವಸ್ತು? ಸರಿಯಾದ ಉತ್ತರ ಅಯೋಡಿನ್. ಇದು ಸಮುದ್ರದಲ್ಲಿ ದೊರೆಯುವ ವಸ್ತುವೂ ಹೌದು, ಗಳಗಂಡ ಕಾಯಿಲೆಗೆ ನಿವಾರಣೆ ಮಾಡುವ ವಸ್ತುವೂ ಹೌದು. ಪ್ರಶ್ನೆ 666. ಮರದ ವಯಸ್ಸು ಪತ್ತೆ ಹಚ್ಚುವುದು ಹೇಗೆ? ಸರಿಯಾದ ಉತ್ತರ ವಾರ್ಷಿಕ ಉಂಗುರಗಳಿಂದ. ಪ್ರಶ್ನೆ 667. ಜೀವಂತ ಅಥವಾ ಸೂಕ್ಷ್ಮ ಅಥವಾ ವೈರಸ್ಗಳಿಂದ ರೋಗ ನಿರೋಧಕ ತಯಾರಿಸುವುದು? ಸರಿಯಾದ ಉತ್ತರ ಇಂತಹ ರೋಗ ನಿರೋಧಕವನ್ನು ವ್ಯಾಕ್ಸಿನ್ ಎಂದು ಕರೆಯುತ್ತಾರೆ. ಇದನ್ನು ಜೀವಂತ ಅಥವಾ ಸೂಕ್ಷ್ಮ ಅಥವಾ ವೈರಸ್ಗಳಿಂದ ತಯಾರಿಸುವ ರೋಗ ನಿರೋಧಕವನ್ನು ವ್ಯಾಕ್ಸಿನ್ ಎಂದು ಕರೆಯುತ್ತಾರೆ. ಪ್ರಶ್ನೆ 668. ತಳಿಶಾಸ್ತ್ರದ ಪಿತಾಮಹ? ಸರಿಯಾದ ಉತ್ತರ ಗ್ರೆಗರ್ ಮೆಂಡಲ್. ಪ್ರಶ್ನೆ 667.
ಹಣ್ಣಾಗುವುದನ್ನು ನಿಯಂತ್ರಿಸುವ ಸಸ್ಯ ಹಾರ್ಮೋನ್. ಸರಿಯಾದ ಉತ್ತರ ಇಥಿಲಿನ್. ಪ್ರಶ್ನೆ 670. ಜೀವಕೋಶ ಕಡಿತ ವಿಭಜನೆ ಹೊಂದುವುದು. ಸರಿಯಾದ ಉತ್ತರ ಜರ್ಮ್ ಜೀವಕೋಶ. ಪ್ರಶ್ನೆ 671. ಮಗುವಿನ ಲಿಂಗ ನಿರ್ಧಾರಕ. ಸರಿಯಾದ ಉತ್ತರ ತಂದೆಯ ವರ್ಣತಂತು. ಇದು ಮಗುವಿನ ಲಿಂಗ ನಿರ್ಧಾರ ಮಾಡುತ್ತದೆ. ಪ್ರಶ್ನೆ 672. ಪಾಲಿಶ್ ಮಾಡಿದ ಅಕ್ಕಿ ಸೇವನೆಯಿಂದ ಉಂಟಾಗುವ ಕಾಯಿಲೆ ಯಾವುದು? ಬೆರಿಬೆರಿ. ಏಕೆಂದರೆ ಪಾಲಿಶ್ ಮಾಡಿದ ಅಕ್ಕಿಯಲ್ಲಿ ವಿಟಮಿನ್ ಬಿ ಇರುವುದಿಲ್ಲ. ಆದ್ದರಿಂದ ವಿಟಮಿನ್ ಬಿ ಕೊರತೆ ಉಂಟಾಗಿ ಬೆರಿಬೆರಿ ಕಾಯಿಲೆ ಬರುತ್ತದೆ. ಪ್ರಶ್ನೆ 673. ಸೂರ್ಯನ ಬೆಳಕಿನ ಕೊರತೆಯಿಂದ ಮಗುವಿನಲ್ಲಿ ಉಂಟಾಗುವ ರೋಗ ಯಾವುದು? ಸರಿಯಾದ ಉತ್ತರ ರಿಕೆಟ್ಸ್. ಸೂರ್ಯನ ಬೆಳಕಿನ ಕೊರತೆಯಿಂದ ದೇಹದಲ್ಲಿ ಡಿ ವಿಟಮಿನ್ ಉತ್ಪತ್ತಿಯಾಗುವುದಿಲ್ಲ. ಆದ್ದರಿಂದ ವಿಟಮಿನ್ ಡಿಯ ಕೊರತೆ ಉಂಟಾಗಿ ರಿಕೆಟ್ಸ್ ರೋಗ ಬರುವುದು. ಪ್ರಶ್ನೆ 674. ಯಕೃತ್ನ ನಿಷ್ಕ್ರಿಯತೆಯಿಂದ ಉಂಟಾಗುವ ರೋಗ. ಸರಿಯಾದ ಉತ್ತರ ಜಾಂಡೀಸ್. ಪ್ರಶ್ನೆ 675. ರಕ್ತದಲ್ಲಿ 1 ಕ್ಯೂಬಿಕ್ ಮಿಲಿಮೀಟರ್ನಲ್ಲಿ 5 ಲಕ್ಷಕ್ಕಿಂತ ಲ್ಯೂಕೋಸೈಟ್ ಹೆಚ್ಚಾದರೆ ಉಂಟಾಗುವ ಕಾಯಿಲೆ. ಸರಿಯಾದ ಉತ್ತರ ಲುಕೇಮಿಯಾ. ಪ್ರಶ್ನೆ 676. ಟೈಫಾಯ್ಡ್ನ ಮದ್ದು. ಸರಿಯಾದ ಉತ್ತರ ಕ್ಲೋರೋಮೈಸಿಟಿನ್. ಇದು ಟೈಫಾಯ್ಡ್ನ ಮದ್ದು. ಪ್ರಶ್ನೆ 677. ಚರ್ಮ ಭೇದಿಸಿ ಕರುಳನ್ನು ಸೇರುವ ಹುಳು. ಸರಿಯಾದ ಉತ್ತರ ಹುಕ್ವರ್ಮ್. ಇದು ಚರ್ಮವನ್ನು ಭೇದಿಸಿ ಕರುಳನ್ನು ಸೇರುತ್ತದೆ. ಪ್ರಶ್ನೆ 678.
ಹೃದಯ ಕಸಿ ಮಾಡಿದ ಮೊದಲಿಗ? ಸರಿಯಾದ ಉತ್ತರ ಕ್ರಿಶ್ಚಿಯನ್ ಬರ್ನಾರ್ಡ್. ಪ್ರಶ್ನೆ 679. ರಕ್ತದಲ್ಲಿ ಅತಿ ಹೆಚ್ಚಿನ ಯೂರಿಕ್ ಆಮ್ಲ ಮಟ್ಟವಿರುವ ಕಾಯಿಲೆ? ಸರಿಯಾದ ಉತ್ತರ ಗೌಟ್. ಪ್ರಶ್ನೆ 680. ಪೋಲಿಯೋ ವೈರಸ್ ದೇಹ ಪ್ರವೇಶ ಮಾರ್ಗ ಯಾವುದು? ಸರಿಯಾದ ಉತ್ತರ ಕಲುಷಿತ ನೀರು ಹಾಗೂ ಕಲುಷಿತ ಆಹಾರದಿಂದ ಪೋಲಿಯೋ ವೈರಸ್ ದೇಹವನ್ನು ಪ್ರವೇಶಿಸುತ್ತದೆ. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋದಲ್ಲಿ ಯಾವುದಾದರೂ ತಪ್ಪಾದ ಮಾಹಿತಿ ಇದ್ದಲ್ಲಿ ನಿಮ್ಮ ಆಕ್ಷೇಪಣೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು.